ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಆರನೇ ಕಂತಿನ ಹಣ ಬಂದಿದೆ ಹಾಗೂ ಏಳನೇ ಕಂತಿನ ಹಣ ಬಂದಿಲ್ಲ ಮತ್ತು ಐದನೇ ಕಂತಿನ ಹಣ ಬಂದಿದೆ, ಅದರ ನಂತರ ಆರನೇ ಕಂತಿನ ಹಣ ಕೂಡ ಬಂದಿಲ್ಲ ಹಾಗೂ ಏಳನೇ ಕಂತಿನ ಹಣ ಕೂಡ ಬಂದಿಲ್ಲ. ಅವರಿಗೆ ಈ ವಿಡಿಯೋ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಏನು ನಿಮ್ಮ ನಿಮಗೆ ನಾಲ್ಕು ಕಂತಿನ ಹಣ ಬಂದಿದೆ ಹಾಗೂ ಐದು, ಆರು, ಏಳು ಯಾವುದೇ ಕಂತಿನ ಹಣ ಬಂದಿಲ್ಲ ಇದುವರೆಗೂ ಕೂಡ, ಅವರಿಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಕೆಲಸನ ನೀವು ನಿಮ್ಮ ಗ್ರಾಮವನಲ್ಲಿ ಹೋಗಿ ಮಾಡದಿದ್ದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೇ ಕಂತಿನ ಹಣ ಬರೋದಿಲ್ಲ. ಹಾಗೂ ಐದು ಕಂತು ಬಂದಿದೆ ಹಾಗೂ ಆರನೇ ಕಂತು ಬಂದಿಲ್ಲ ಹಾಗೂ ಏಳನೇ ಕಂತು ಬಂದಿಲ್ಲ ಅಂತ ನೀವು ಮನೆಯಲ್ಲಿ ಕುಳಿತುಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನ ಭಾಗ್ಯ ಯೋಜನೆ ಹಣ ಯಾವುದೇ ಯಾವುದೇ ಹಣ ಕೂಡ ನಿಮಗೆ ಖಂಡಿತವಾಗಿ ಬರಲ್ಲ. ಹೌದು ಸ್ನೇಹಿತರೆ, ಹಾಗಾದರೆ ನಾವು ಗ್ರಾಮವನ್ನಲ್ಲಿ ಹೋಗಿ ಏನು ಮಾಡಬೇಕಂತ ನೀವು ಕೇಳೋದಾದರೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಕೂಡ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಯಾರೆಲ್ಲ ಸಲ್ಲಿಸಿದ್ದೀರಲ್ಲ, ನಿಮಗೆ ಈಗಾಗಲೇ ಐದು ಕಂತಿನ ಹಣ ಬಂದಿದೆ ಅಥವಾ ಆರನೇ ಕಂತಿನ ಹಣ ಬಂದಿದೆ, ಏಳನೇ ಕಂತಿನ ಹಣ ಬಂದಿಲ್ಲ ಅಂತ ನೀವು ಮನೆಯಲ್ಲಿ ಮುಂದಿನ ತಿಂಗಳು ನೆಕ್ಸ್ಟ್ ತಿಂಗಳು ಬರ್ತಂತ ನೀವು ಮನೆಯಲ್ಲಿ ಕುಳಿತುಕೊಂಡ್ರೆ ಅದು ಆರನೇ ಕಂತಿನ ಹಣ ಕೂಡ ಬರಲ್ಲ ಹಾಗೂ ಏಳನೇ ಕಂತಿನ ಹಣ ಕೂಡ ಬರಲ್ಲ. ಹೌದು ಸ್ನೇಹಿತರೆ, ಏನು ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿರುತ್ತಿರಲ್ಲ, ನಿಮ್ಮ ಗ್ರಾಮವನ್ನು, ಬೆಂಗಳೂರವನ್ನು ಮತ್ತು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಏನು ಅರ್ಜಿ ಸಲ್ಲಿಸಿದಿರಲ್ಲ, ಅಲ್ಲಿ ಹೋಗಿ ನೀವು ನಿಮ್ಮ ಏನು ಅರ್ಜಿ ಸಲ್ಲಿಸಿರ್ತಿರಲ್ಲ ಅದರದ ಒಂದು ಸ್ವೀಕೃತಿ ಪತ್ರ ಅಂತ ಇರುತ್ತೆ, ಅದು ಕೊಡ್ತಾರೆ ನಿಮ್ಗೆ, ನಿಮ್ಮ ಹತ್ರ ಇರುತ್ತಲ್ಲ. ಮತ್ತೊಮ್ಮೆ ನೀವು ನಿಮ್ಮ ಗ್ರಾಮವನ್ನಲ್ಲಿ ಹೋಗಿ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿದೆಯಾ ಅಥವಾ ಚಾಲ್ತಿಯಲ್ಲಿದೆಯಾ ಅಂತ ಹೋಗಿ ಚೆಕ್ ಮಾಡ್ಕೋಬಹುದು. ಹೌದು ಸ್ನೇಹಿತರೆ, ಏನು ಗೃಹಲಕ್ಷ್ಮಿ ಯೋಜನೆ ಆರನೇ ಕಂತಿನ ಹಣ ಬಂದಿದೆ, ಏಳನೇ ಕಂತಿನ ಹಣ ಬಂದಿಲ್ಲ ಅಂದವ್ರಿಗೆ ನಿಮ್ಮ ಗ್ರಾಮವನ್ನಲ್ಲಿ ಹೋಗಿ ನಿಮ್ಮ ಅರ್ಜಿ ಸಲ್ಲಿಸಿದ ರಿಜೆಕ್ಟ್ ಆಗಿದೆ ಅಥವಾ ಚಾಲ್ತಿಯಲ್ಲಿದೆಯಾ ಎಂಥವರು ಏನು ಗ್ರಾಮವನ್ನಲ್ಲಿ ಇರ್ತಾ ಇದ್ದಾರ ಅವರು ಅವ್ರು ತಿಳಿಸ್ಕೊಡ್ತಾರೆ ನಿಮಗೆ. ಅವ್ರು ಹೋಗಿ ಕೇಳೋದು, ನಮ್ಮ ನಮ್ಮ ಗೃಹಲಕ್ಷ್ಮಿ ಯೋಜನೆ ಆರನೇ ಕಂತಿನ ಹಣ ಬಂದಿದೆ ಹಾಗೂ ಏಳನೇ ಕಂತಿನ ಹಣ ಬಂದಿಲ್ಲ, ಎಲ್ಲರಿಗೂ ಬಂದಿದೆ ನನಗೆ ಬಂದಿಲ್ಲ ಅಂತ ನೀವು ಅವ್ರನ್ನ ಕೇಳ್ಬೋದು. ಅವ್ರು ಕೇಳ ಅವ್ರು ಕೇಳಿದ ತಕ್ಷಣ ನಿಮಗೆ ಅವರು ಅರ್ಜಿ ಸಲ್ಲಿಸಿದ ಸ್ವೀಕೃತಿ ಪತ್ರ I D ಇರುತ್ತಲ್ಲ, I D mention ಮಾಡಿ ಇದು ಅರ್ಜಿ ಚಾಲ್ತಿಯಲ್ಲಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಂತ ಅವರು ಸಂಪೂರ್ಣವಾಗಿ ತಿಳಿಸಿಕೊಡುತ್ತಾರೆ. ನೀವು ಗೃ ಯಾವುದೇ ಕಂತು ಗೃಹಲಕ್ಷ್ಮಿ ಯೋಜನೆಯ ಐದು ಕಂತು ಬಂದಿದೆ ಹಾಗೂ ಆರನೇ ಕಂತು ಏಳನೇ ಕಂತು ಬಂದಿಲ್ಲ ಅಂತ ಮನೆಯಲ್ಲಿ ಕುಳಿತು ಕುಳಿತುಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ಬರಲ್ಲ ಸ್ನೇಹಿತರೆ. ಇದನ್ನು ನೀವು ಕೇಳಿಸಿಕೊಳ್ಳಿ. ಏನು ನಿಮ್ಮ ಗ್ರಾಮವನ್ನಲ್ಲಿ ಇರುತ್ತಲ್ಲ, ಬ ಗ್ರಾಮವನ್ನಲ್ಲಿ ಹೋಗಿ ನಿಮ್ಮ ಅರ್ಜಿ ಸಲ್ಲಿಸಿ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿದ ಅರ್ಜಿ ಇರುತ್ತಲ್ಲ, ಅದು ರಿಜೆಕ್ಟ್ ಆಗಿದೆ ಅಥವಾ ಚಾಲ್ತಿಯಲ್ಲಿದೆ ಅಥವಾ ರಿಜೆಕ್ಟ್ ಆಗಿದೆ ಅಂತ ನೀವು ಹೋಗಿ ಅಲ್ಲೇ ಹೋಗಿ ತಿಳಿದುಕೊಳ್ಳಬಹುದು. ಮೊದಲು ಹೆಂಗೂ ನಮ್ಮ ಆನ್ಲೈನಲ್ಲಿ ನಮ್ಮ ಮೊಬೈಲ್ನಲ್ಲಿ ಚೆಕ್ ಮಾಡೋದಿತ್ತು, ಆದರೆ ಈಗ ಹಾಗಿಲ್ಲ, ಅದು ಆನ್ಲೈನಲ್ಲಿ ವೆಬ್ಸೈಟ್ನಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಆದ ಕಾರಣ ನಿಮ್ಮ ಗ್ರಾಮವನ್ನು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಹೋಗಿ ನೀವು ಎಲ್ಲಿ ಅರ್ಜಿ ಸಲ್ಲಿಸಿರ್ದಲ್ಲ ಅಲ್ಲಿ ಹೋಗಿ ನಿಮ್ಮ ಅರ್ಜಿ ರೆಸಿಪ್ಟನ್ನು ತೊಗೊಂಡು ಹೋಗಿ ಅಲ್ಲಿ ಹೋಗಿ ಚೆಕ್ ಮಾಡಿ ಅಂತ ಹೇಳೋದು ಅವ್ರಿಗೆ. ಆರನೇ ಕಂತಿನ ಹಣ ಬಂದಿದೆ, ಏಳನೇ ಕಂತಿನ ಹಣ ಬಂದಿಲ್ಲ, ಏನಾಗಿದೆ, ಅರ್ಜಿ ರಿಜೆಕ್ಟ್ ಆಗಿದೆಯಾ ಹೇಗೆ ಅಂತ ಚೆಕ್ ಮಾಡಿ ಹೇಳಂದರೆ ಅವರು ಚೆಕ್ ಮಾಡಿ ಕೊಡ್ತಾರೆ. ಅವಾಗ ನಿಮ್ಮ ಅರ್ಜಿ ಅಕಸ್ಮಾತಾಗಿ ಏನೋ ರಿಜೆಕ್ಟ್ ಆಗಿದ್ದರೆ ನೀವು ವಾಪಸ್ ಅರ್ಜಿ ಸಲ್ಲಿಸ್ಬೋದು ಸ್ನೇಹಿತರೆ. ಆ ನಂತರ ನಿಮಗೆ ಏಳನೇ ಕಂತಿನ ಹಣ ಹಾಗೂ ಆರನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. Thank you for watching. ನಮಸ್ಕಾರ.